ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಮೊದಲಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಮೊದಲಿಗೆ ಸಾರಿ ಕೇಳ್ತೀನಿ ಎಲ್ಲರ ಹತ್ರನೂ. ಸಾರಿ, ನಿನ್ನೆ ನನಗೆ ಹಾಕೋಕ್ಕಾಗಿಲ್ಲ ಎಪಿಸೋಡ್ನ, ಸ್ವಲ್ಪ ಬ್ಯುಸಿ ಆಗ್ಬಿಟ್ಟೆ. ಕೇಳಿದ್ದೀರಾ ನನ್ನ ಯಾಕೆ ಮೇಡಮ್ ಹಾಕಿಲ್ಲ ಅಂತ. Thanks ನಿಮ್ಮ ಪ್ರೀತಿಗೆ ನಿಜಕ್ಕೂ. ಈಗ 2 ಎಪಿಸೋಡ್ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ ಇವತ್ತು. ಪ್ಲೀಸ್ ಎಲ್ಲ ನೋಡಿ ಕೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ಗೆ. ಇದು ನನ್ನ ಮೊದಲ ಕಥೆ, ಕೆಣಕುತಿದೆ ನಿನ್ನ ಕಣ್ಣೋಟ ಕಥೆಯ ಮುಂದುವರೆದ ಭಾಗ. ಯಾಕೆ ಚಂದ್ರು, ಅಮ್ಮ ನೆನಪಾದ್ರಾ? ಏನು ಮಾಡೋದು ಹೇಳು, ನಾವು ಪಡೆದು ಬಂದಿರೋದೇ ಇಷ್ಟು. ಅವನ ತಲೆಕೂದಲಲ್ಲಿ ಕೈಯಾಡಿಸುತ್ತಾ ಅವನಿಗೆ ಸಮಾಧಾನ ಮಾಡಿದರು ಶಾರದಮ್ಮ. ಎಲ್ಲ ನನ್ನಿಂದಾನೇ ಅಮ್ಮ, ಅಪಾತ್ರರನ್ನು ಮದುವೆಯಾಗಲು ಬಯಸಿದೆ. ಅಮ್ಮನಿಗೆ ಮನಸ್ಸಿರಲಿಲ್ಲ, ಪಾಪ ನನಗೋಸ್ಕರ ಒಪ್ಪಿದ್ದರು. ಆದರೆ ನಿಂಗೇನು ಗೊತ್ತಿತ್ತು ಅವಳು ಇಂಥವಳು ಅಂತ? ನಿಂದೇನೂ ತಪ್ಪಿಲ್ಲ ಚಂದ್ರು, ಹಾಗೆಲ್ಲ ಅಂದ್ಕೊಂಡು ಬೇಸರ ಮಾಡ್ಕೋಬೇಡ, ಸಮಾಧಾನಪಡಿಸಿದರು. ಕಣ್ತುಂಬಿಕೊಂಡ ಶರಶ್ಚಂದ್ರ. ಹಾಸ್ಟೆಲ್ ರೂಮಿನಲ್ಲಿ ಎಲ್ಲರೂ ಮಲಗಿದ ನಂತರ ತನ್ನ ಡೈರಿ ತೆಗೆದಳು ಪ್ರಾರ್ಥನಾ. ಭಗವಂತ, ಯಾಕಿಷ್ಟು ನಿಷ್ಕರುಣಿ? ಯಾಕೆ ಅಷ್ಟು ಪುಟ್ ಪುಟ್ ಮಕ್ಕಳಿಗೆ ಅಮ್ಮ ಅಪ್ಪನ ಪ್ರೀತಿ ಇಲ್ದಿರೋಂಗೆ ಮಾಡಿದೆ ನೀನು? ಅವರೇನು ತಪ್ಪು ಮಾಡಿದ್ರು? ಫಕ್ಕನೆ ಅಂದು ಜ್ವರದ ತಾಪದಲ್ಲಿ ಶರಶ್ಚಂದ್ರ ಬಡಬಡಿಸಿದ್ದು ನೆನಪಾಯಿತವಳಿಗೆ. ಅಮ್ಮ, ಮತ್ತೆ ನನ್ನ ಅನಾಥನನ್ನಾಗಿ ಮಾಡಿ ಹೋಗಬೇಡ, ನಾನೂ ಬರ್ತೀನಿ ನಿನ್ನ ಜೊತೆ, ನನ್ನಿಂದಾನೇ ಎಲ್ಲ ಆಗಿರೋದು, ದೂರ ಇರು ನನ್ನಿಂದ, ಹೀಗೆ ಏನೇನೋ ಹೇಳುತ್ತಿದ್ದುದು ನೆನಪಾಯಿತು. ಪಾಪ ಆ ವಯ್ಯ ಸರ್ಗೆ ನನ್ನಂಗೆ ಅಮ್ಮ ಇಲ್ಲ, ಅದಕ್ಕೆ ಹಂಗನ್ನೋರೇನೋ, ತುಂಬ ಪ್ರೀತಿ ಮಾಡೋರೇನೋ ಅವರಮ್ಮನ್ನ. ಅನಾಥಾಶ್ರಮದಾಗೆ ಅವಮ್ಮ ಏನೋ ಹೇಳ್ತಿದ್ರಲ್ಲ, ಆ ಹುಡುಗಿ ಅವನ ಜೀವನದಾಗೆ ಬರಲಿಲ್ಲ ಅಂದರೆ ಇಷ್ಟೆಲ್ಲ ನಡೀತಾನೇ ಇರಲಿಲ್ಲ ಅಂತವ. ಪ್ರೊಫೆಸರ್ ಸರ್ರು ಯಾರನ್ನೋ ಪ್ರೀತಿ ಮಾಡ್ತಿದ್ರೇನೋ, ಅದನ್ನೇ ಅವಮ್ಮ ಹೇಳ್ತಿದ್ರು ಅನಿಸುತ್ತೆ. ಯಾಕೋ ಮಧ್ಯದಾಗೆ ನಿಲ್ಲಿಸ್ಬಿಟ್ರು. ಹಾಗೆ ಇರ್ಬೋದು. ಅದ್ಯಾಕೋ ಆ ಯೋಚನೆ ಅವಳಿಗೆ ಅಷ್ಟು ಹಿಡಿಸಲಿಲ್ಲ. ಅಂದು ಅವನು ಜ್ವರದಲ್ಲಿ ತನ್ನ ಕೈ ಹಿಡಿದು ನನ್ನಿಂದ ದೂರ ಹೋಗಬೇಡ ಅಂದಿದ್ದು, ತಾನು ಅವನ ವಿಶಾಲವಾದ ಹಣೆಯ ಮೇಲೆಲ್ಲ ಬೆವರಿಗೆ ಅಂಟಿದ್ದ ಅವನ ಕೂದಲನ್ನು ಮೇಲೇರಿಸಿದ್ದು ನೆನಪಾಗಿ ಸಣ್ಣದಾಗಿ ಕಂಪಿಸಿದಳು ಪ್ರಾರ್ಥನಾ. ಆ ದಿನ ನಡೆದಿದ್ದೆಲ್ಲವೂ ನೆನೆದು ಸಣ್ಣದಾಗಿ ಕಂಪಿಸಿ ಹೋದಳು ಅವಳು. ವಿಶಾಲವಾದ ಹಣೆ, ಅದರ ಮೇಲೆಲ್ಲ ಅವನ ಅಲೆ ಅಲೆಯಾದ ಕೆಂಚು ಕೂದಲು ಬೆವರಿಗೆ ತೊಯ್ದು ಅಂಟಿಕೊಂಡಿತ್ತು. ಅದನ್ನು ತಾನು ಮೇಲೆ ಸರಿಸಿದಾಗ ತನ್ನೊಳಗೇನೋ ಅರಿಯದ ಕಂಪನ, ಆಪ್ಯಾಯತೆ. ದೇವ್ರೇ, ಮೇಲೆ ನೋಡಿದಳು.
ಆ ವಯ್ಯನ್ ನೋಡಿದ್ರೆ ನಂಗೇನೋ ಆಯ್ತದೆ ಅನ್ನೋದಂತೂ ದಿಟ್ವೆ. ಅವರೇನು ನನ್ನೇ ನೋಡ್ತಾರೋ ಬ್ಯಾರೆ ಎಲ್ಲೋ ನೋಡ್ತಾರೋ ಭಗವಂತ. ಏ ನನ್ಯಾಕೆ ನೋಡಾರೋ ಅವರು? ತಲೆ ಸರಿ ಇಲ್ಲ ಅಷ್ಟೇ ನಂದು. ಹುಚ್ಚಿಗಿಚ್ಚು ಹಿಡಿತಾ ಐತಾ ಹೆಂಗೆ? ಆದರೂ ಅವರ ಆ ಕಣ್ಣು ನೋಡಿದ್ರೆ ನನಗೆ ಮೈಯೆಲ್ಲ ನಡ್ಕ ಬರ್ತದೆ. ಅದ್ಯಾಂಕಂಗಾದದೋ ಭಯಕ್ಕೆ ಇರಬೇಕು. ಆ ಕಣ್ಣಲ್ಲೇನು ಮಡಿಕೊಂಡವರೋ ಕಾಣೆ. ಯಪ್ಪ ದೇವ್ರೇ, ಅವ್ರ ಕಡೆಗೆ ನೋಡದೆ ಬೇಡ ಅನ್ಕತೀನಿ, ಆಯ್ತಾ ಇಲ್ವಲ್ಲ? ಅದೇನಾರ ಆಗಲಿ, ನೋಡಲೇಬಾರ್ದು ಇನ್ನೊಂದ್ಸಲ. ತಲೆಗೆ ಮೊಟಕಿಕೊಂಡಳು. ಆದರೂ ಒಳ್ಳೆ ಜನ ಬಿಡು, ಒಳ್ಳೆ ಮನ್ಸದೆ ಮನುಷ್ಯಂಗೆ. ಬಡ್ಬಗ್ರನ್ ಕಂಡ್ರೆ ಕನಿಕರ ಐತೆ. ಅನಾಥಾಶ್ರಮ ನಡೆಸ್ತಾವ್ರೆ ಅಂದರೆ ಅದು ಪುಣ್ಯದ ಕೆಲಸನೇ ಅಲ್ವಾ? ಕಾಲೇಜು ಅದೇ, ಇನ್ನೇನೇನೋ ಅದಂತೆ ಆ ವಯ್ಯಂದು. ಅದಕ್ಕೆ ಮತ್ತೆ ಅಷ್ಟು ಗಂಭೀರವಾಗಿರೋದು ಅವರು. ಇಲ್ಲಾಂದರೆ ಇವನ್ನೆಲ್ಲ ನಡ್ಸೋಕ್ಕಾದದೆ? ಪಾಪ ಅವರಮ್ಮನ್ನ ಭಾಳ ನೆನೆಸ್ಕೋತಾರೆ ಅವರು. ಜೀವನದಾಗೆ ಏನು ನಡೆದೈತೋ ಕಾಣೆ ಆ ಮನುಷ್ಯಗೆ. ಇವರನ್ನ ವಿಚಾರಿಸ್ಕೊಳ್ಳೋಕೆ ಒಂದು ನರ ಪಿಳ್ಳೆನೂ ಇಲ್ವಲ್ಲ ಆ ತಾತಪ್ಪನ ಬಿಟ್ರೆ. ಭೂತ್ ಬಂಗ್ಲೆ ಇದ್ದಂಗದೆ, ಜನ ಮಾತ್ರ ಕಾಣಕ್ಕಿಲ್ಲ. ಪಾಪ ಪ್ರೊಫೆಸರ್ ಸರ್ರು ಎಷ್ಟಿದ್ರೆ ಏನು ಬಂತು, ನಮ್ಮವರು ಅಂತವ ಯಾರೂ ಇಲ್ಲದೇ ಇರೋವಾಗ. ಅವರು ನನ್ನಂಗೆಯ ಒಂಥರ ಅನಾಥರೇಯ ಬಿಡು. ಅವ್ರ ತಂಗಿ ಅನ್ನಿಸ್ಕೊಂಡೋಳು ನಮ್ಮ ಜಂಬದ ಕೋಳಿ ಶಾಂಭವಿ ಇದ್ದಾಳಲ್ಲ, ಅವ್ರನ್ನ ನೋಡ್ಕೊಳಕ್ಕೇನು ರೋಗನೋ ಕಾಣೆ ಇದಕ್ಕೆ. ಸರೋಯ್ತು, ಮೂರೊತ್ತು ಮೊಣ್ಕಾಲು ಗಂಟ ಮಿಡ್ಡಿ ಸಿಗಿಸ್ಕೊಂಡು ಅವಳು ಸೀನಿಯರ್ ಜೊತೆಗೆ ಸುತ್ತಾಡೋಕ್ಕೆ ಟೈಮ್ ಸಾಲಕ್ಕಿಲ್ಲ ಅದಕ್ಕೆ. ಇನ್ನು ಆವಯ್ಯ ಪ್ರೊಫೆಸರ್ ಅವರನ್ನು ನೋಡ್ಕೊಂಡಂಗೆ ತಕ. ಪಾಪ ಸರ್ರು, ಛೇ ಥತ್ ನನ್ನ ಬುದ್ಧಿಗೆ. ಅವರು ಯೋಚನೆನೇ ಮಾಡಬಾರ್ದು ಅನ್ಕತೀನಿ, ಅದದೇ ಯೋಚನೆ ಬರ್ತದೆ ಹಾಳಾದ ತಲೆಗೆ. ತಲೆಗೆ ಮೊಟಕಿಕೊಂಡು ಡೈರಿ ಮುಚ್ಚಿ ಗಟ್ಟಿಯಾಗಿ ಕಣ್ಣು ಮುಚ್ಚಿದಳು. ಅದೇ ಜೇನು ಕಣ್ಣಿನ ಮೋಹಕ ನೋಟ ಅವಳ ನಿದ್ದೆ ಕೆಡಿಸುತ್ತಿತ್ತು. ಬೆಚ್ಚಿ ಬೆಚ್ಚಿ ಕಣ್ಣು ಬಿಡುವಂತಾಗುತ್ತಿತ್ತು ಪ್ರಾರ್ಥನಾಗೆ. ಭಗವಂತ, ಏನಾಯ್ತಾ ಇದೆಯಪ್ಪ, ನೀನೇ ಕಾಪಾಡಬೇಕಪ್ಪ. ಮೇಲೆ ನೋಡಿ ಕೈ ಮುಗಿದು ಮಲಗಲು ಪ್ರಯತ್ನಿಸಿದಳು. ಶಾರದಮ್ಮನವರ ಮಡಿಲಲ್ಲಿ ಮಲಗಿದ್ದ ಶರಶ್ಚಂದ್ರ. ಅಮ್ಮ, ನೀವು ನನ್ನ ಸಮಾಧಾನ ಮಾಡೋಕೆ ಈ ಮಾತು ಹೇಳ್ಬೋದು, ಆದರೆ ನನ್ನ ಅಂತರಾತ್ಮಕ್ಕೆ ಗೊತ್ತಿದೆ ಇದೆಲ್ಲದಕ್ಕೂ ಪರೋಕ್ಷ ಕಾರಣ ನಾನೇ ಅಂತ. ನಂಬಿದ್ದೆ ಅಮ್ಮ, ನಂಬಿಕೆನ ಛಿದ್ರ ಮಾಡಿಬಿಟ್ಲು. ನೆನೆಸಿಕೊಂಡರೆ ರಕ್ತ ಕುದಿಯುತ್ತೆ. ಮತ್ತೆ ಬಂದಿದ್ದಾಳೆ ನನ್ನ ಕಾಲೇಜಿಗೆ, ಮೊದಲಿನ ಹಾಗೇ ಇರಬೇಕಂತೆ. ಯಾವ ಮುಖ ಇಟ್ಕೊಂಡು ನಮಗೇ ಮೋಸ ಮಾಡಿ ಹೋಗಿ ಮತ್ತೆ ನಮ್ಮ ಹತ್ತಿರವೇ ಬರುತ್ತಾರೋ? ಬಂದು ಇಂತಹ ಮಾತನಾಡಲು ಹೇಗೆ ಸಾಧ್ಯ ಇವರಿಗೆಲ್ಲ ಅಮ್ಮ? ಮನಸ್ಸಾಕ್ಷಿ ಎನ್ನುವುದು ಇಲ್ಲವೇ ಇಲ್ಲ ಇವರಿಗೆ ಅನಿಸುತ್ತೆ ನನಗೆ. ಪ್ರಪಂಚದಲ್ಲಿ ಎಂಥೆಂಥ ಜನರಿರ್ತಾರೆ ಅಲ್ವಾ ಅಮ್ಮ? ಛೀ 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 ಮಾರಿ ಹಾಕಿದ. ಇದೇ ಪ್ರಪಂಚ ಚಂದ್ರು, ಇಂಥ ನಾಚಿಕೆಗೆಟ್ಟ ಜನ ಬಹಳ ಇರ್ತಾರೆ. ನಮ್ಮ ಹುಷಾರಲ್ಲಿ ನಾವಿರುವುದು ಮುಖ್ಯ. ಅವನು ಮತ್ತೆ ಎಲ್ಲಿ ಮೋಸ ಹೋಗಿಬಿಡುವನೋ ಎಂಬ ಭಯ ಅವರಿಗೆ. ಅದಕ್ಕೆ ಅಮ್ಮ, ನನಗೆ ಈ ಹೆಣ್ಣು ಮಕ್ಕಳೆಂದರೆ ಒಂದು ತರಹದ ಭಯ. ಅವರಿಂದ ದೂರವೇ ಇದ್ದು ಬಿಡುವುದು ಒಳ್ಳೆಯದು ಅನಿಸಿಬಿಡುತ್ತದೆ ನನಗೆ.
ಆದರೆ ಈಗೀಗ ಈ ಹುಡುಗಿ ಪ್ರಾರ್ಥನಾ ನನ್ನ ಮನಸ್ಸಿನ ತುಂಬ ಅದ್ಯಾವ ಮಾಯದಲ್ಲಿ ಆವರಿಸಿಕೊಂಡಳೋ, ಅವಳಿಂದ ದೂರವಿರುವುದೂ ಕಷ್ಟ, ಹತ್ತಿರ ಹೋಗೋದೂ ಕಷ್ಟವಾಗಿಬಿಟ್ಟಿದೆ ತನಗೆ ಮನಸ್ಸಿನಲ್ಲೇ ಅಂದುಕೊಂಡ. ಎಲ್ಲ ಹೆಣ್ಣು ಮಕ್ಕಳು ಒಂದೇ ಥರ ಇರೋದಿಲ್ಲ ಕಣಪ್ಪ, ಒಳ್ಳೆಯವರೂ ಇದ್ದೇ ಇರ್ತಾರೆ ಪ್ರಪಂಚದಲ್ಲಿ. ನನಗೂ ಒಮ್ಮೊಮ್ಮೆ ಹಾಗನಿಸುವುದುಂಟು ಅಮ್ಮ ಕೆಲವರನ್ನು ನೋಡಿದರೆ. ಮತ್ತೆ ಅವಳನ್ನೇ ನೆನೆದ. ಅವಳ ರೂಪ ಎಷ್ಟು ಸುಂದರವೋ ಮನಸ್ಸು ಕೂಡ ಅಷ್ಟೇ ಸುಂದರವಾಗಿದೆ. ಕಷ್ಟದಲ್ಲಿ ಬೆಳೆದು ಬಂದವಳಲ್ಲವೇ, ಯಾರ ಪ್ರೀತಿ ಅನುಕಂಪ ಸಿಗದೆ ಬೆಳೆದವಳು. ಅದಕ್ಕೆ ಅಷ್ಟು ಒಳ್ಳೆಯ ಮನಸ್ಸು ಇರಬಹುದು ಅವಳದು. ತನ್ನ ಸನಿಹಕ್ಕೆ ಬೆಚ್ಚಿ ತನ್ನನ್ನೇ ನೋಡುವ ಅವಳ ನೀಲಿ ಕಣ್ಣುಗಳ ನೋಟ ನೆನೆದು ಮುಗುಳ್ನಕ್ಕ ಶರಶ್ಚಂದ್ರ. ದೂರದಿಂದಾದರೂ ಸರಿಯೇ ಅವಳನ್ನು ಈಗಲೇ ನೋಡಬೇಕೆಂಬ ತುಡಿತ ತೀವ್ರವಾಯಿತು ಅವನಿಗೆ. ಇನ್ನು ತಡೆಯದಾದ. ಧಡಕ್ಕನೆ ಎದ್ದು ಕುಳಿತ. ಅಮ್ಮ, ನನಗೆ ಅರ್ಜೆಂಟ್ ಕೆಲಸ ಇದೆ, ಈಗ ನೆನಪಾಯಿತು, ನಾನು ತಂದಿದ್ದನ್ನು ನೀವೇ ಮಕ್ಕಳಿಗೆ ಕೊಟ್ಟು ಬಿಡಿ. ಗಡಿಬಿಡಿಯಿಂದ ಅವರ ಮುಖವನ್ನೂ ಸಹ ನೋಡದೆ ಇಷ್ಟು ಹೇಳಿದವನೇ ಹೊರಟು ಬಿಟ್ಟ ಶರಶ್ಚಂದ್ರ. ಆಗಲಿ ಚಂದ್ರು, ನಾನೇ ಕೊಡ್ತೀನಿ, ನೀನು ಹುಷಾರು ಕಣಪ್ಪ, ಬೇಡದ ವಿಷಯವನ್ನೆಲ್ಲ ಯೋಚಿಸಬೇಡ, ಯಾರ್ಯಾರನ್ನೋ ಹತ್ತಿರಕ್ಕೆ ಬಿಟ್ಟುಕೊಳ್ಳಬೇಡ ಮೇಘನಾಳನ್ನು ನೆನೆದು ಹೇಳಿದರು. ಅದು ಅವನಿಗೂ ಅರ್ಥವಾಯಿತು. ಭಯಪಡಬೇಡಿ ಅಮ್ಮ, ಒಂದ್ಸಲ ಮೋಸ ಹೋದ್ಮೇಲೆ ಸರಿಯಾಗಿ ಬುದ್ಧಿ ಕಲ್ತಿದ್ದೀನಿ. ಮತ್ತೆ ಮತ್ತೆ ಮೋಸ ಹೋಗುವಷ್ಟು ಮೂರ್ಖನಲ್ಲ ಈ ಶರಶ್ಚಂದ್ರ. ನೀವೇನೂ ಚಿಂತಿಸಬೇಡಿ, ನಾನಿನ್ನು ಬರ್ತೀನಮ್ಮ. ಕಾರಿನ ಕೀ ಎತ್ತಿಕೊಂಡು ಹೊರಟ. ಆಗಲೇ ರಾತ್ರಿಯಾಗಿರುವುದು ಹೊಳೆದಿರಲೇ ಇಲ್ಲ ಅವನಿಗೆ. ಕಾರನ್ನು ಕಾಲೇಜಿನ ಕಡೆ ತಿರುಗಿಸಿದ. ಪ್ರಾರ್ಥನಾ ನಿದ್ರಿಸಲು ಪ್ರಯತ್ನಿಸಿ ಸೋತಳು. ಥತ್, ಏನಾಯ್ತದೆ ಇಲ್ಲಿ? ನಂಗೇನೋ ಆಗ್ತೈತೆ, ಅತ್ತಾಗೆ ಏನಾಗ್ತೈತೆ ಅಂತನೂ ತಿಳಿಯಕಿಲ್ಲ, ಇತ್ತಾಗೆ ನಿದ್ದೆನೂ ಬರ್ತಾಯಿಲ್ಲ, ಎಲ್ಲ ನನ್ನ ಕರ್ಮ ಎಂದು ತಲೆಗೆ ಮೊಟಕಿಕೊಂಡಳು. ಏನು ಮಾಡಬೇಕೆಂದು ತಿಳಿಯದೆ ನಿಧಾನಕ್ಕೆ ರೂಮಿನ ಬಾಗಿಲು ತೆರೆದು ಹೊರಗೆ ಬಂದು ಬಾಲ್ಕನಿಯ ಗ್ರಿಲ್ ಹಿಡಿದು ನಿಂತು ನೀಲಾಕಾಶವನ್ನೇ ದಿಟ್ಟಿಸುತ್ತಾ ನಿಂತು ಬಿಟ್ಟಳು. ಅವಳಿಗೆ ಅದು ಇಷ್ಟದ ಕೆಲಸ. ಅಲ್ಲೇ ಎಲ್ಲೋ ನಕ್ಷತ್ರಗಳ ಮಧ್ಯೆ ನನ್ನ ಅಮ್ಮನೂ ಅವಳೇ ಅನ್ಕೋತಾಳೆ. ಕಾಲೇಜಿನ ಕಾಂಪೌಂಡ್ ಹತ್ತಿರ ಬರುವಾಗ ಅವನಿಗೆ ಜ್ಞಾನೋದಯವಾಯಿತು. ಛೇ, ಎಂಥ ಹುಚ್ಚು ನನಗೆ. ಈಗ ರಾತ್ರಿಯಾಗಿದೆ, ಮೇಲಾಗಿ ಅವಳಿರುವುದು ಹಾಸ್ಟೆಲಲ್ಲಿ, ಹೇಗೆ ನೋಡಲು ಸಾಧ್ಯ? ಈ ವಯಸ್ಸಿನಲ್ಲಿ ತನಗೆಂಥ ಹುಚ್ಚು, ಯಾರಾದರೂ ನೋಡಿದರೆ ಏನು ಅನ್ಕೊಳ್ಳಲ್ಲ. ಒಂದು ಮರದ ಕೆಳಗೆ ಕಾರ್ ನಿಲ್ಲಿಸಿದ್ದ. ತಲೆ ಕೂದಲು ಮೇಲೇರಿಸಿ ತಲೆ ಕೊಡವಿ ಕಾರ್ ಸ್ಟಿಯರಿಂಗ್ ಮೇಲೆ ಒಂದು ಕೈ ಇಟ್ಟು ಒಂದು ಕೈಯಿಂದ ತಲೆ ಒತ್ತಿಕೊಂಡು ಕುಳಿತುಬಿಟ್ಟ. ಒಮ್ಮೆ ತಲೆ ಎತ್ತಿ ಸುತ್ತ ನೋಡಿದವನ ಕಣ್ಗಳು ಖುಷಿಯಿಂದ ಅರಳಿದವು. ಯಾರನ್ನ ನೋಡಬೇಕೆಂದು ಹುಚ್ಚನಂತೆ ತಾನು ಈ ರಾತ್ರಿಯಲ್ಲಿ ಇಲ್ಲಿ ತನಕ ಬಂದಿದ್ದೀನೋ ಅವಳೇ, ಸಾಕ್ಷಾತ್ ಅವಳೇ ಕಣ್ಣ ಮುಂದೆ ಕಾಣಿಸಿದಳು. ಹಾಸ್ಟೆಲ್ನ ಬಾಲ್ಕನಿಯಲ್ಲಿ ನಿಂತು ಆಕಾಶವನ್ನೇ ದಿಟ್ಟಿಸುತ್ತಿದ್ದಾಳೆ. ಬಾಲ್ಕನಿಯ ಸರಳುಗಳ ಮೇಲೆ ಕೈ ಊರಿ ಗದ್ದದ ಮೇಲೆ ಇರಿಸಿ ಮೇಲೆ ನೋಡುತ್ತಿದ್ದಾಳೆ. ಬೀದಿ ದೀಪದ ಬೆಳಕಿನಲ್ಲಿ ಅವಳ ಮುಖ ಬಹಳ ಮೋಹಕವಾಗಿ ಕಂಡಿತವನಿಗೆ. ಹತ್ತಿರದಿಂದ ನೋಡುವ ಬಯಕೆಯಾಯಿತು ಅವನಿಗೆ.
ಕಾರಿಂದ ಇಳಿಯ ಹೊರಟವನು ಎಚ್ಚೆತ್ತ. ಅವಳಿಗೆ ನಾನು ಕಂಡುಬಿಟ್ಟರೆ ಅನಾಹುತವಾಗಿಬಿಡುತ್ತದೆ. ಬೀದಿ ದೀಪದ ಬೆಳಕಿದೆಯಲ್ಲ, ಕಂಡೇ ಕಾಣುತ್ತೇನೆ. ಅವೆಲ್ಲ ಬೇಡವೇ ಬೇಡ, ಇಲ್ಲಿಂದಲೇ ನೋಡಿ ಕಣ್ತುಂಬಿಕೊಳ್ಳುತ್ತೇನೆ. ಅದೇ ಸರಿ. ಅವಳ ಮುಖದ ಮೇಲೆ ಲೈಟ್ನ ಬೆಳಕು ಬಿದ್ದು ಸುಂದರವಾದ ದುಂಡು ಮುಖ ಕೆಂಪಾಗಿ ಕಾಣುತ್ತಿತ್ತು ಒಂದು ಕಡೆಯಿಂದ. ಆಗಾಗ ಕಣ್ಣ ಮುಂದೆ ಬರುತ್ತಿದ್ದ ಮುಂಗುರುಳನ್ನು ತನ್ನ ತುಟಿ ಕಚ್ಚಿ ಹಿಡಿದು ಕಿವಿಯ ಹಿಂದೆ ತಳ್ಳಿಕೊಂಡು ಕೈಯನ್ನು ಮತ್ತೆ ಗದ್ದದ ಮೇಲಿರಿಸಿ ಮೇಲೆ ನೋಡುತ್ತಿದ್ದಳು. ಶರಶ್ಚಂದ್ರ ಬಿಸಿಯುಸಿರು ಬಿಟ್ಟು ತನ್ನ ಎದೆಯ ಮೇಲೆ ಕೈಯಾಡಿಸಿದ. ಮೇಲೆ ನೋಡುತ್ತಿದ್ದವಳ ದೃಷ್ಟಿ ಅವನ ಕಾರಿನ ಮೇಲೆ ಬಿತ್ತು. ಅವನು ಕೂಡ ಗಮನಿಸಿದ. ಎಚ್ಚೆತ್ತವನು ಕಾರನ್ನ ರಿವರ್ಸ್ ತೆಗೆದುಕೊಂಡು ಹೊರಟುಬಿಟ್ಟ. ಆ ಕಾರು ಅವಯ್ಯ ಪ್ರೊಫೆಸರ್ ಅವ್ರದಲ್ವಾ? ಸಂಶಯದಿಂದಲೇ ಕೇಳಿಕೊಂಡಳು. ಏ, ಅವ್ರು ಯಾಕೆ ಈ ಟೈಮಲ್ಲಿ ಇಲ್ಲಿ ಬಂದಾರು? ನಿಂಗೆ ನಿಜವಾಗ್ಲೂ ಹುಚ್ಚು ಹಿಡ್ದೈತೆ ಪ್ರಾರ್ಥನಾ. ಎಲ್ಲಿ ನೋಡಿದ್ರು ಯಾರನ್ನು ನೋಡಿದ್ರೂ ಅವರೇ ಅನ್ಕತಿದಿ. ಮೊದಲು ಲೂಸ್ ಆಗಿರೋ ಸ್ಕ್ರೂನ ಟೈಟ್ ಮಾಡ್ಕ, ತಲೆಗೆ ಮೊಟಕಿಕೊಂಡಳು. ಮತ್ತೆ ಅವನ ಸುತ್ತಲೇ ಸುತ್ತುವ ತನ್ನ ಯೋಚನೆಗೆ ಹೈರಾಣಾಗಿ ಹೋಗಿತ್ತು ಅವಳ ಪುಟ್ಟ ಹೃದಯ. ಅರ್ಥ ಆಗದೇ ಇರುವಂಥ ಭಾವನೆಗಳ ದಾಳಿಗೆ ಸುಸ್ತಾಗಿ ಬಿಟ್ಟಿದ್ದಳು ಹುಡುಗಿ. ದೀರ್ಘ ಉಸಿರು ಬಿಟ್ಟು ಹೋಗಿ ಮಲಗಲು ಪ್ರಯತ್ನಿಸಿದಳು. ಹೇಗೆ ಕಾರು ಓಡಿಸಿಕೊಂಡು ಮನೆಗೆ ಬಂದನೋ ಏನೋ ಶರಶ್ಚಂದ್ರ. ಅವನು ಅವನಾಗಿರಲಿಲ್ಲ. ಅಂತೂ ಇಂತೂ ಮನೆ ತಲುಪಿದವನೇ ರಂಗಜ್ಜನಿಗೆ ತನ್ನನ್ನು ಊಟಕ್ಕೆ ಕಾಯುವುದು ಬೇಡ ಎಂದು ಸೀದಾ ತನ್ನ ಬೆಡ್ರೂಮಿನತ್ತ ತೆರಳಿ ಅಲ್ಲಿದ್ದ ಕುರ್ಚಿಯ ಮೇಲೆ ಕುಸಿದು ಕುಳಿತ. ತಲೆಯ ಮೇಲೆ ಕೈ ಹೊತ್ತ. ಕಣ್ತುಂಬಿ ಬಂತವನಿಗೆ ತನ್ನ ಅಸಹಾಯಕತೆಗೆ, ತನ್ನ ಇಂದಿನ ಮನಸ್ಥಿತಿಗೆ ತನು ಮನವೆಲ್ಲ ಕಂಪಿಸುತ್ತಿದೆ ಅನಿಸಿತು. ತನ್ನ ದೇಹ ಮನಸ್ಸಿನ ಮೇಲೆ ತನ್ನ ಹಿಡಿತವೇ ಇಲ್ಲ ಅನ್ನಿಸಿತು. ಅಮ್ಮ ಎಂದು ತಲೆ ಒತ್ತಿಕೊಂಡು ನೆಲಕ್ಕೆ ಕುಸಿದ. ತನ್ನಂಥವನು ಅಷ್ಟು ಚಿಕ್ಕ ವಯಸ್ಸಿನ ಹುಡುಗಿಯನ್ನು ಅಂತಹ ಭಾವನೆಯಿಂದ ನೋಡಲು ಹೇಗೆ ಸಾಧ್ಯ? ಅವಳ ವಯಸ್ಸೇನು, ತನ್ನ ವಯಸ್ಸೇನು? ಅವಳಿಗೆ ತನ್ನ ಬಗ್ಗೆ ಅಂತಹ ಭಾವನೆ ಇರಲೂ ಸಾಧ್ಯವಿಲ್ಲ. ಅವಳಂಥ ಮುಗ್ಧ ಮನಸ್ಸಿನ ಹುಡುಗಿ ಅಂಥ ಯೋಚನೆಯನ್ನು ಕೂಡ ಮಾಡಿರಲು ಸಾಧ್ಯವಿಲ್ಲ. ಆದರೆ ನಾನವಳನ್ನು ಬಯಸುತ್ತೇನೆ, ಅದಂತೂ ಸತ್ಯ. ನನ್ನ ದೌರ್ಭಾಗ್ಯ ಏನೆಂದರೆ ಅದನ್ನು ಅವಳಿಗೆ ಹೇಳಲಾರೆ, ಈ ಯಾತನೆಯನ್ನು ಅನುಭವಿಸಲಾರೆ. ಆದರೆ ಇದು ಅನಿವಾರ್ಯ, ಅನುಭವಿಸಲೇಬೇಕು ನಾನು. ಚಂದ್ರಪ್ಪ, ಈ ಹಾಲನ್ನಾದರೂ ಕುಡಿದು ಮಲಗಿ. ಹಾಲನ್ನು ತಂದುಕೊಟ್ಟರು ರಂಗಜ್ಜ. ಅವರಿಗೆ ಕಾಣದಂತೆ ಕಣ್ಣೀರು ತೊಳೆದುಕೊಂಡವನು, ನೀವ್ಯಾಕೆ ಮೇಲ್ ಬರೋಕ್ಕೆ ಹೋದ್ರಿ ರಂಗಜ್ಜ? ಕೂಗಿದಿದ್ರೆ ನಾನೇ ಬರ್ತಿದ್ದೆ. ಅವನ ಮುಖವನ್ನೇ ನೋಡಿದರು ಅವರು. ಯಾಕೆ ಚಂದ್ರಪ್ಪ, ಹುಷಾರಿಲ್ವಾ? ಕಣ್ಯಾಕೆ ಕೆಂಪಗೈತೆ? ಏನಿಲ್ಲ ರಂಗಜ್ಜ, ಏನೋ ಬಿತ್ತು ಕಣ್ಣಲ್ಲಿ, ನೋಟ ತಪ್ಪಿಸಿದ. ಅವರಿಗದು ಅರ್ಥವಾಯಿತು. ನಿಟ್ಟುಸಿರು ಬಿಟ್ಟು ಅಲ್ಲಿಂದ ಸರಿದು ಹೋದರು. ಹಾಂ, ಪಾಪ ಈ ಚಂದ್ರಪ್ಪ ನೆಮ್ಮದಿ ಅನ್ನೋದು ಕೇಳ್ಕೊಬಂದಿರಲಿಲ್ಲ ಅನಿಸುತ್ತದೆ. ಮೂರೊತ್ತು ದುಡ್ದು ಮನೆಗೆ ಬಂದರೆ ವಿಚಾರಿಸ್ಕೊಳ್ಳೋಕ್ಕೆ ಜನನೂ ಇಲ್ಲ ನನ್ನ ಬಿಟ್ರೆ. ನಾನು ಎಷ್ಟಂದ್ರೂ ಹೊರಗಿನೋನೇ ಅಲ್ವೇ, ನಂತಾವು ಎಲ್ಲ ವಿಷಯನೂ ಹೇಳೋಕ್ಕಾದದೆ.
ಮದ್ವೆನಾದ್ರೂ ಆಗಿದ್ದಿದ್ರೆ ಈ ಮನೆಗೆ ಒಂದು ಹೆಣ್ಣು ದಿಕ್ಕಾದ್ರೂ ಇರೋದು. ಇವ್ರನ್ನ ಚಂದ ನೋಡ್ಕೊಳ್ಳೋಲೇನೋ. ಅದೂ ಬ್ಯಾಡ ಅಂತಾರೆ. ಅದೊಂದು ಹುಡುಗಿ ಶಾಂಭವಿ, ಅದ್ಯಾವಾಗ ಮನೆಗೆ ಬತ್ತೈತೋ ಅದ್ಯಾವಾಗ ಹೋಗ್ತೈತೋ ಗೊತ್ತೇ ಆಗಕ್ಕಿಲ್ಲ. ಕೇಳಿದ್ರೆ ಗುರ್ರ್ ಅಂತೈತೆ. ಅಮ್ಮ, ನೀವಿದ್ದಿದ್ದಿದ್ರೆ ಈ ಮನೆ ಮನೆ ಥರ ಇರೋದು. ಎಲ್ಲ ಅವಳಿಂದನೇಯ ಬೈದುಕೊಂಡು ಹೆಗಲ ಮೇಲಿನ ಟವೆಲ್ನಿಂದ ಕಣ್ಣು ಒತ್ತಿಕೊಂಡರು. ರಂಗಜ್ಜ ಹೋದ ಮೇಲೆ ಹಾಲು ಕುಡಿದು ದಿಂಬಿಗೆ ತಲೆಯಾನಿಸಿದ. ನಾನು ಹೀಗಿದ್ದರೆ ಎಲ್ಲರಿಗೂ ತಿಳಿದು ಹೋಗುತ್ತದೆ ನನಗೇನೋ ಆಗಿದೆ ಎಂದು. ಮೊದಲಿನ ಹಾಗೆ ಬದಲಾಗಬೇಕು ತಾನು. ಆದರದು ಸಾಧ್ಯವಿಲ್ಲ. ಮೊದಲಿನ ಹಾಗೆಯೇ ಇರುವಂತೆ ನಟಿಸಬೇಕು. ಕಣ್ಮುಚ್ಚಿದ. ಮುಚ್ಚಿದ ಕಣ್ಗಳ ಒಳಗೂ ಅವಳದೇ ಬಿಂಬ. ಈ ಹುಡುಗಿ. ಎದೆ ಸವರಿಕೊಂಡ. ಮಗ್ಗಲು ಬದಲಾಯಿಸಿ ಮಲಗಲು ಪ್ರಯತ್ನಿಸಿದ ಶರಶ್ಚಂದ್ರ. ತನ್ನ ಯೋಚನೆಯ ದಿಕ್ಕನ್ನು ಬದಲಾಯಿಸಿದಳು ಪ್ರಾರ್ಥನಾ. ಅಜ್ಜಮ್ಮ ಹೆಂಗೈತೋ ಪಾಪ, ನನಗೋಸ್ಕರನೇ ಜೀವ ಹಿಡ್ದೈತೆ. ನಾನು ಓದಿ ಕೆಲಸ ಹಿಡಿದು ಇಲ್ಲೇ ಒಂದು ಮನೆ ಮಾಡಿ ಅಜ್ಜಮ್ಮನ್ನ ಚಂದಾಗಿ ನೋಡ್ಕೋಬೇಕು. ಈಗೀಗ ಏನೇನೋ ಮಾತಾಡ್ತೈತೆ, ಭಯಾನೇ ಬಂದ್ಬಿಡೋದು ನನಗೆ. ಕಣ್ಣೆವೆಗಳು ಮುಚ್ಚಿಕೊಂಡವು. ನಿದ್ರಾದೇವಿ ಕೊನೆಗೂ ತನ್ನ ತೆಕ್ಕೆಗೆ ಎಳೆದುಕೊಂಡಳು ಅವಳನ್ನು. ನಾಳಿನ ತನ್ನ ಕೆಲಸದ ಬಗ್ಗೆ ಯೋಚಿಸಿದ ಶರಶ್ಚಂದ್ರ. ಹೌದು, ಈ ಶಾಂಭವಿ ಕಾಲೇಜಿಗೆ ಹೋದವಳು ನೇರವಾಗಿ ಮನೆಗೆ ಬರದೆ ಎಲ್ಲಿ ಹೋಗ್ತಾಳೆ? ನೋಡಲೇಬೇಕು ತಾನು. ಅವಳಿಗೊಂದು ನೆಲೆ ಮಾಡಿದರೆ ತನ್ನ ಜವಾಬ್ದಾರಿ ಮುಗಿದಂತೆ. ನಿಟ್ಟುಸಿರಿಟ್ಟ. ಇವಳ ಯೋಚನೆ, ಅವಳ ನೆನಪು ಇವುಗಳಿಂದ ಬೆಂದು ಹೋಗುತ್ತಿದ್ದ ಶರಶ್ಚಂದ್ರ. ಎದೆಯೊಳಗೆಲ್ಲ ಏನೋ ಸಂಕಟ. ತಡೆಯಲಾರದೆ ಕೆಳಗಿಳಿದು ಬಂದ. ಯಾಕೆ ಚಂದ್ರಪ್ಪ, ನಿದ್ದೆ ಬತ್ತಿಲ್ವಾ? ಜಾಸ್ತಿ ಯೋಚನೆ ಮಾಡಬೇಡಿ, ಆರೋಗ್ಯ ಕೆಟ್ಟೋಯ್ತದೆ. ನೀವು ಚೆಂದಾಗಿದ್ದರೆ ತಾನೇ ನಮಗೆ ಅನ್ನ ನೀರು ಸಿಕ್ಕದು. ನಮಗೆ ನೀವು ಚೆಂದಾಗಿರಬೇಕು ಚಂದ್ರಪ್ಪ. ಅವರ ಪ್ರೀತಿಗೆ ಮನಸ್ಸು ತುಂಬಿ ಬಂತು ಅವನಿಗೆ. ಏ ಮಮ್ಮಿ ಇರೇ, ಹೇಳ್ತೀನಿ, ಇನ್ನೊಂದು 5 ನಿಮಿಷ ಕಣೆ, ಮನಿಕತ್ತೀನಿ ಕಣೆ. ಮಮ್ಮಿ ಇರೇ, ಎದ್ದೇಳ್ತೀನಿ, ಇನ್ನೈದು ನಿಮಿಷ ಕಣೆ. ಮತ್ತೆ ಮುಸುಕೆಳೆದುಕೊಂಡಳು ಪ್ರಾರ್ಥನಾ. ತನ್ನನ್ನು ಪದೇ ಪದೇ ಮುಸುಕು ಎಳೆದು ಎಬ್ಬಿಸುತ್ತಿದ್ದ ಗೆಳತಿಗೆ ಗೋಗರೆಯುತ್ತಿದ್ದಳು. ಮತ್ತೆ ಕಣ್ಮುಚ್ಚುತ್ತಿದ್ದಳು. ಏ ಪಾರಿ, ಟೈಮ್ ಎಷ್ಟು ಗೊತ್ತೈತಾ? ಸ್ನಾನ ಮಾಡಿ ಕಾಲೇಜ್ಗೆ ಹೋಗಕ್ಕಿಲ್ವಾ? 7:30 ಆಯಿತು ಕಣೆ. ಧಡಕ್ಕನೆ ಎದ್ದು ಕುಳಿತಳು. ಕಣ್ಣಗಲಿಸಿ, ಏನೆಂದೇ, 7:30 ಆಗೈತಾ? ಮತ್ತೆ ಆಗಲೇ ಎಬ್ಸಕ್ಕಾಯ್ತಿರ್ಲಿಲ್ವೇನೆ ನಿಂಗೆ? ಯಪ್ಪಾ, ಟೈಮಾಯಿತು ಕಣೇ ನಿನ್ನಿಂದ. ಎಲ್ಲ ಅವಯ್ಯ ಪ್ರೊಫೆಸರಿಂದನೇಯ. ನನ್ನ ತಲೆ ಕೆಟ್ಟು ಗೊಬ್ಬರ ಆಯ್ತಾ ಇದೆ ಇಲ್ಲಿ ಎನ್ನುತ್ತಾ ಧಡಬಡನೆ ಎದ್ದು ಹೊರಟಳು ಪ್ರಾರ್ಥನಾ.